ಕಳೆದ ವರ್ಷ ಸಾಂತ್ವನ ಸಂಚಾರ ಎಂಬ ಟೈಟಲ್ ಅಡಿಯಲ್ಲಿ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಿರೂಪಿಸಿತ್ತು. ನಿಮ್ಮೆಲ್ಲರ ಸಹಕಾರದಿಂದ ಅದು ರಾಜ್ಯ ದೇಶಾದ್ಯಂತ ನಮ್ಮ ಕೋಸ್ಟಲ್ ಫ್ರೆಂಡ್ ಚಿರಪರಿಚಯದಾಯಿತು. ಅದೇ ರೀತಿ ನಮ್ಮ ಕಾರ್ಯಕ್ರಮದ ಬಗ್ಗೆ ಅದ್ಭುತ ಶ್ಲಾಘನೆ ಕೂಡ ನಮಗೆ ಸಿಕ್ಕಿತ್ತು. ಅದರ ಮುಂದಿನ ಭಾಗವಾಗಿ ಈ ವರ್ಷ ನಾವು ಸಾಂತ್ವನ ಸಂಚಾರ 2.0 ಅಂತ ಇನ್ನೊಂದು ಹೊಸ ಪ್ರಯೋಗವನ್ನು ಮಾಡಲಿದ್ದೇವೆ. ಇದರ ಕಳೆದ ವರ್ಷ ನಾವು ಹಾಸಿಗೆ ಪೀಡಿತರಾದ ರೋಗಿಗಳನ್ನು ಜನಸಾಮಾನ್ಯರು ಒಂದು ದಿನ ಯಾವುದೆಲ್ಲ ಸಂಚಾರ, ಅದು ಮಾಲ್ ಆಗಿರ್ಬೋದು, ಬೀಚ್ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಬೋಟ್ ರೈಡಿಂಗ್ ಆಗಿರ್ಬೋದು, ಶಾಪಿಂಗ್ ಮಾಲ್ ಆಗಿರ್ಬೋದು, ಅದೆಲ್ಲವನ್ನು ನಾವು ಕಲ್ಪಿಸುವುದರ ಮೂಲಕ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆವು. ಆದರೆ ಈ ವರ್ಷ ಒಂದು ಹೊಸ ಯೋಜನೆಗೆ ನಾವು ಕೈ ಹಾಕಿದ್ದೇವೆ. ಸಾಂತ್ವನ ಸಂಚಾರ 2 ಎಂಬಲ್ಲಿ ಅನಾಥ ಮಕ್ಕಳು, ಅನಾಥ ಮಕ್ಕಳಂದರೆ ಈ ಆಶ್ರಮ ಯತೀಂಖಾನದಲ್ಲಿರುವ ಮಕ್ಕಳಲ್ಲ, ಅವರಿಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳಿತ್ತು ಮತ್ತು ಒಳ್ಳೆಯ ಆಹಾರ ಕ್ರಮ ಎಲ್ಲ ಇರುತ್ತೆ. ನಾವು ದಕ್ಷಿಣ Kannada ದ ಪ್ರತಿಯೊಂದು ಗ್ರಾಮ ಕುಗ್ರಾಮಗಳಲ್ಲಿ ಹೋಗಿ ಅಲ್ಲಿಂದ ನಮ್ಮ ತಂಡ ಇವರೊಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಪಟ್ಟಿ ಮಾಡಿ ಪ್ರತಿಯೊಂದು ಹಳ್ಳಿಗೆ ಹೋಗಿ 8ರಿಂದ 14 ವರ್ಷದ ಮಕ್ಕಳನ್ನು ಮಾತ್ರ ಆಯ್ಕೆ ಮಾಡಿದ್ದಾರೆ. ನಮಗೆ ಒಂದು 150 ಅರ್ಜಿ ಬಂದಿತ್ತು. ನಾವೊಂದು 85 ಪರಿಗಣಿಸಿದ್ದೇವೆ. ಅವರನ್ನು ಈ ವರ್ಷ ನಾವು ಅದೇ ಪ್ರಕಾರ ಬೆಳಿಗ್ಗೆ ನಾವು ಅವರ ಮನೆಯಿಂದ ತಂದು BMS ಹೋಟೆಲಲ್ಲಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಸಿ ಅಲ್ಲಿಂದ ನಾವು ನಿಸರ್ಗಧಾಮಕ್ಕೆ ಕರೆದುಕೊಂಡು ಹೋಗ್ತೇವೆ, ಪಿಲಿಕುಲ. ಅಲ್ಲಿ ನಾವು ಮೃಗಾಲಯವನ್ನು ತೋರಿಸಿ ಅದರ ನಂತರ 1 ಗಂಟೆಯ ಪ್ಲಾನಿಟೋರಿಯಂ ಶೋ ಇದೆ. ಅಲ್ಲಿಂದ ನಾವು ಸೀದಾ ಕುತ್ತಾರಿಗೆ ಹೋಗುತ್ತೇವೆ. ಅವರಿಗಾಗಿ 2 ಬಸ್ಸಿನ ವ್ಯವಸ್ಥೆ ಮಾಡಿದ್ದೇವೆ. ಆಂಬುಲೆನ್ಸ್ ಮತ್ತು ವೈದ್ಯಕೀಯ ಸೇವೆಯನ್ನು ನಾವು ಇಟ್ಟಿದ್ದೇವೆ. ಅದರ ಒಟ್ಟಿಗೆ ನಾವು 50 ಜನರ ತಂಡ ಕೂಡ ಹೋಗಿ ಕುತ್ತಾರಿನಲ್ಲಿ ನಾವು 1-1.5 ಗಂಟೆಗೆ ಮಧ್ಯಾಹ್ನದ ಊಟದ ನಂತರ ಮಕ್ಕಳಿಗಾಗಿ ವಿವಿಧ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅದು ಮಕ್ಕಳಿಗಾಗಿರುವ ವಯಸ್ಸಿಗೆ ಅನುಗುಣವಾಗಿ ಅದು ಗೇಮ್ಸ್ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು, ಜಾದೂ ಶೋ ಮತ್ತು ಅವರಿಗೆ ಬೇಕಾದಂಥ ವ್ಯವಸ್ಥೆ, ಅವರಿಗೆ ಬೇಕಾದಂಥ ಊಟ ತಿಂಡಿಗಳು. ಮಕ್ಕಳು ಈ ಸಾಮಾನ್ಯವಾಗಿ ಮದುವೆಗಳಲ್ಲಿ ಯಾವ ರೀತಿ ನಾವು ಚಾಕ್ಲೇಟ್ ಫೌಂಟನ್ ಇಡುತ್ತೇವೆ ಮತ್ತು ಗಾಡಿ ಅದನ್ನೆಲ್ಲವೂ ನಾವು ಇಡ್ತೇವೆ. ಅದರ ಜೊತೆಗೆ ಅವರಿಗೆ ಕ್ರೀಡೆ ಕೆಲವೊಂದು ಆಟಗಳನ್ನು ನಾವು ಆಡಿಸ್ತೇವೆ. ಆ ಆಟಕ್ಕೆ ಬೇಕಾದಂಥ ಸೂಕ್ತ ಬಹುಮಾನಗಳನ್ನು ನಾವು ಇಟ್ಟಿದ್ದೇವೆ. ಅದರ ನಂತರ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಹಾಡಿನ ಮೂಲಕ ಆಗ್ಬೋದು, ನೃತ್ಯದ ಮೂಲಕ ಆಗ್ಬೋದು, ಜಾದೂ ಮೂಲಕ ಆಗ್ಬೋದು, ನಾವು ಅವರನ್ನು ಮನರಂಜಿಸುತ್ತೇವೆ. ಅದರ ನಂತರ ನಾವು ಸಂಜೆ ತಿಂಡಿ ನಂತರ ಮತ್ತು ಅವರಿಗೆ ಬಹುಮಾನವನ್ನು ವಿತರಿಸಿದ್ದೇವೆ. ಅದರ ಜೊತೆಗೆ ನಾವು ಈ ಸರ್ತಿ ಮಕ್ಕಳಿಗೆ ಬೇಕಾದ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಈ 85 ಜನರನ್ನು ನಾವು ಪ್ರತಿಯೊಬ್ಬರ ಬೇಕಾದಂಥ ಅವರಿಗೆ ಕ್ಯಾಪ್ ಆಗಿರ್ಬೋದು, shoe, shirt, pant, belt, even glass, watch, ಸ್ಕೂಲ್ ಬ್ಯಾಗ್, ಸ್ಟಡಿ ಬೋರ್ಡ್ ಒಂದು 10,000ದಷ್ಟು ಮೌಲ್ಯದ ಒಂದು ಮಕ್ಕಳಿಗಾಗಿ ನಾವು ಅವರಿಗೆ ಅಲ್ಲಿಗೆ ಗಿಫ್ಟ್ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ರಾತ್ರಿ ಡಿನ್ನರ್ ವ್ಯವಸ್ಥೆ ಮಾಡಿಸಿ ಅಲ್ಲಿಂದ ನಾವು ಅವರವರ ಮನೆಗೆ ಬಿಡುತ್ತೇವೆ. ಈ ಪ್ರತಿಯೊಂದು 85 ಜನರು ಅವರ ಮನೆಯವರ ಒಪ್ಪಿಗೆಯ ಮೇರೆಗೆ ನಾವು ಕರೆ ತರ್ತಾ ಇದ್ದೇವೆ.
ಪಿಲಿಕುಲ ಪ್ರಾಧಿಕಾರ ಅವರಿಗೆ ನಾವು ಖಂಡಿತವಾಗಿ ಇಲ್ಲಿ ನಾನು ತುಂಬಾ ಧನ್ಯವಾದ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಮಗೆ ತಕ್ಕ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ, ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಅದು ಕೂಡ ಕೆಲವೊಂದು ಏನು ಸರ್ಕಾರ ಇದೆ ಅದನ್ನೆಲ್ಲ ನಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಎಂಟ್ರಿ ಫೀಸ್ ಎಲ್ಲ. ಹೋದ ವರ್ಷ ನಾವು ಬೆಡ್ ರಿಡನ್ ಜನರನ್ನ ಕರ್ಕೊಂಡು ಹೋಗಿದ್ದೆವು. ಅದರ ಜೊತೆಗೆ ನಾವು ನಮ್ಮ ಸಮಾಜಕ್ಕೆ 20 ಮೆಡಿಕಲ್ ಕಾಟನ್ನು ಕೂಡ ಕೊಡುಗೆಯಾಗಿ ಕೊಟ್ಟಿದ್ದೇವೆ. 20 ಮೆಡಿಕಲ್ ಕಾಟ್ ಇದೆ. ಅದು ಯಾರಿಗೆ ಸಹ ಅಗತ್ಯ ಇದೆ, ಯಾರಿಗೆ ಯೂಸ್ ಇದೆ ಅವರಿಗೆ ನಾವು ಕೊಡ್ತೇವೆ. ಅವರು ಉಪಯೋಗ ಮಾಡಿದ ಮೇಲೆ ತಿರುಗಿಸಿ ನಮಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿಯ ಕಾರ್ಯಕ್ರಮದಲ್ಲಿ ನಮ್ಮದು 50 ವೀಲ್ ಚೇರ್ ಅನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ಲಿಕ್ಕಿದ್ದೇವೆ. ಅದು ಕೂಡ ಹಾಗೆ ಯಾರಿಗೆ ಅಗತ್ಯ ಉಂಟು ಅವರಿಗೆ ಉಪಯೋಗಿಸಲಿಕ್ಕೆ. ನಾವು ಸಮಾಜಕ್ಕೆ ಒಂದು ಮಾಡೆಲ್ ಡೆಮೋ ಒಂದು ಕೊಡ್ತೇವೆ. ಈ ರೀತಿ ಕೂಡ ಮಾಡಿ ನಿಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೋದು, ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡ್ಬೋದು ಅಂತ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತೇವೆ.